ಬರೀ ಸತಿ ಸುಲೋಚನ ಮೊದಲನೇ ಸಿನಿಮಾ ಅನ್ನೋದರ ವಿಚಾರವನ್ನ ಹೊರತುಪಡಿಸಿ ಆ ಸಿನಿಮಾ ಹೇಗಾಯಿತು, ಆ ಜರ್ನಿ ಹೇಗಿತ್ತು, ರಿಲೀಸ್ ಆಗೋದಕ್ಕೆ ಏನೇನು ಸಮಸ್ಯೆಗಳಿತ್ತು, ಆರ್ಟಿಸ್ಟ್ಗಳು, ತಂತ್ರಜ್ಞರು ಪಟ್ಟಂತಹ ಒಂದು ಶ್ರಮ, ಅದೆಲ್ಲ ಇವತ್ತು ಈ ಒಂದು ಚಿತ್ರದ ಒಂದು ವೈಭೀಕರಣವಾದಂತಹ ಒಂದು ವಿಚಾರವನ್ನು ಮಾತಾಡೋದಕ್ಕೆ ನಮಗೆ ಅದು ಒಂದು ಪ್ಲಾಟ್ಫಾರ್ಮ್ ಆಗಿ ಸಿಕ್ಕದಂತಹ ಒಂದು ವಿಚಾರ. ಆದ್ರೆ ಈ ನಡೆದಂಥ ಪ್ರೋಸೆಸ್ ಯಾರಿಗೂ ಗೊತ್ತಿಲ್ಲ, ಆ ಸಿನಿಮಾ ಹೇಗಾಯ್ತು ಅನ್ನೋದು ಗೊತ್ತಿಲ್ಲ, ಅದರ ಒಂದು ಪ್ರಿಂಟ್ ನಮ್ಮ ಹತ್ರ ಇಲ್ಲ. ಸೊ ಈ ಸಿನಿಮಾದಲ್ಲಿ ನಾವು ಯಾವ್ಯಾವ್ದನ್ನ ಅಳವಡಿಸ್ಕೊಂಡು ಸತಿ ಸುಲೋಚನಕ್ಕೆ ಮತ್ತೆ ಒಂದು ಮರುಜೀವನವನ್ನು ಕೊಡ್ಬೇಕು. ಅಂಡ್ ಇದು ಏನಕ್ಕೆ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ಇವತ್ತಿನ ಉದ್ದೇಶ ಏನು ಅಂದ್ರೆ, ಇವತ್ತೇ ಬಿಡುಗಡೆ ಆಗಿದ್ದು ಸಿನಿಮಾ 3/3/1934, 90 ವರ್ಷಗಳು ಮುಗಿಸಿ 91 ವರ್ಷಗಳು ಕೂಡ ಕಂಪ್ಲೀಟ್ ಆಗಿದೆ. ಆದ್ರೆ ಈ ಡೇಟನ್ನು ನಾವು ಮಿಸ್ ಮಾಡಬಾರ್ದು. ಆ್ಯಂಡ್ ಇನ್ನೊಂದು ಬಹಳ ಆಸೆಯ ಒಂದು ವಿಷಯ ಏನು ಅಂದ್ರೆ, ನಮಗೆ ನಾವು ಅನ್ಕೊಂಡಿರೋದು ಇವತ್ತು ನಾವು ಇದನ್ನ ಲಾಂಚ್ ಮಾಡಿದೀವಿ, ಮುಂದಿನ ವರ್ಷ 3ನೇ ತಾರೀಕು ಮಾರ್ಚ್ ಅಷ್ಟರಲ್ಲಿ ನಾವು ರಿಲೀಸ್ ಮಾಡಬೇಕು ಅಂತ ಕೂಡ. ಯಾಕಂದ್ರೆ that should be our ಒಂದು ಇದು. ಸೊ ಹಾಗಾಗಿ ಇವತ್ತು ಈ ಒಂದು ಅದ್ಭುತವಾದ, I call this as a historical moment ಅಂತ, because ಇಷ್ಟು ಜನ ಸೇರಿರೋದು, ಇಂಥ ಒಂದು ಸಿನಿಮಾನ ಮತ್ತೆ ಒಂದು ಅದಕ್ಕೊಂದು ಮರುಜೀವ ನೀಡೋದು, ಅದು ಒಂದು ದೊಡ್ಡ ಒಂದು ಜವಾಬ್ದಾರಿ ಹೌದು. ಆ್ಯಂಡ್ ನಾನು ಶೇಷಾದ್ರಿ ಸರ್ ಹೇಳಿದಾಗ ಅವರು ತುಂಬಾ ಖುಷಿಯಿಂದ ಒಪ್ಕೊಂಡಿದ್ದಾರೆ. ಆ್ಯಂಡ್ ನಾನು ಕೂಡ ಹೇಳಿದ್ದೀನಿ, ಜೀವನದಲ್ಲಿ ಏನಾದರೂ ಒಂದು ಉದ್ದೇಶ ಇರಬೇಕು ಬೆಳಿಬೇಕಾದ್ರೆ ಅಥವಾ ಒಂದು ಕೆಲಸ ಮಾಡಬೇಕಾದ್ರೆ. ನನಗೆ ಇವಾಗ ಈ ಸತಿ ಸುಲೋಚನ, the making of ಸತಿ ಸುಲೋಚನ ಹೊರತುಪಡಿಸಿ ನನ್ನ ಜೀವನದಲ್ಲಿ ಬೇರೆ ಯಾವ ಒಂದು ಗೋಲು ಇಲ್ಲ. ಸೊ ನಾನು I have succumbed to my director. ಅವ್ರು ಯಾವ ಥರ ನನ್ನನ್ನು ಮೋಲ್ಡ್ ಮಾಡ್ತಾರೆ, ಯಾವ ಥರ ನನ್ನ ಒಬ್ಬ ನಟನಾಗಿ ತೋರಿಸ್ತಾರೆ ಅನ್ನೋದನ್ನ ನಾನು ಒಬ್ಬ ಸ್ಟೂಡೆಂಟ್ ಆಗಿ ಕಲಿಯೋದಕ್ಕೆ ಬಂದಿದ್ದೀನಿ. ಈ ಒಂದು ಕ್ಷಣಕ್ಕೆ ನಾವು ತಾವೆಲ್ಲ ಸಾಕ್ಷಿಯಾಗಿರೋದಕ್ಕೆ ನನಗೆ ಬಹಳ ಖುಷಿ ಇದೆ. ತಮ್ಮೆಲ್ಲರಿಗೂ ತುಂಬ ಹೃದಯದ ಸ್ವಾಗತ.
ಸೃಜನ್ ಲೋಕೇಶ್ ಅವರು ದೊಡ್ಡ ಜವಾಬ್ದಾರಿಯನ್ನ ನಮಗೆ ವಹಿಸಿದ್ದಾರೆ. ಇಷ್ಟೊತ್ತು ನಾವು ಬೆಳಕಿನ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ, ಕ್ಯಾಮರಾಗಳ ಬಗ್ಗೆ ನೀವೆಲ್ಲ ಇದ್ದೀರಿ. ಆದರೆ ಸತಿ ಸುಲೋಚನ 1933ನೇ ಇಸ್ವಿಯಲ್ಲಿ ಪ್ರಾರಂಭ ಆದಾಗ ಒಂದೇ ಯಾವುದೇ ವಿದ್ಯುತ್ ದೀಪವನ್ನ ಬಳಸದೆ ಚಿತ್ರೀಕರಣಗೊಂಡ ಮೊದಲ ಚಲನಚಿತ್ರ. ಲೈಟೇ ಇರಲಿಲ್ಲ ಅವಾಗ. ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಇವತ್ತು ಡಿಜಿಟಲ್ ಮೀಡಿಯಾದಲ್ಲಿ ಮೊಬೈಲ್ನಲ್ಲಿ ಯಾವ ಚಿತ್ರವನ್ನು ಬೇಕಾದರೂ ಸ್ಪಷ್ಟವಾಗಿ ನಾವು ತೆಗಿಬಹುದು. ಆದ್ರೆ ಸೆಲ್ಯುಲಾಯ್ಡ್ನಲ್ಲಿ 1933ನೇ ಇಸ್ವಿಯಲ್ಲಿ ಈ ಚಿತ್ರೀಕರಣ ಹೇಗಾಗಿರಬಹುದು, ಇದರ ಸಂಶೋಧನೆಯನ್ನ ಮಾಡ್ತಾ ಹೋದಾಗ ಗೊತ್ತಾಯ್ತು, ಎಲ್ಲವನ್ನು ಸೆಟ್ನಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಇದರ ಒಂದೇ ಒಂದು ಸೋರ್ಸು ಸೂರ್ಯದೇವ. ಸೂರ್ಯನ ಬೆಳಕನ್ನ ತೆರೆದ ಆಕಾಶ, ಈ ನಾಲ್ಕು ಗೋಡೆಗಳ ಸೆಟ್ ಹಾಕಿ ಮೇಲ್ಗಡೆ ಪೂರ್ತಿ ಓಪನ್ ಜಾಗವನ್ನು ಇಟ್ಕೊಂಡು ಅಲ್ಲಿಂದ ಸೂರ್ಯನ ಬೆಳಕನ್ನ ನಮ್ಮ ರಿಫ್ಲೆಕ್ಟರ್ಗಳ ಮೇಲಿಟ್ಟು ಅದರಿಂದ ಹೈಲೈಟು, ಬ್ಯಾಕ್ ಲೈಟು ಇವೆಲ್ಲ ಕ್ರಿಯೇಟ್ ಮಾಡಿ ಸತಿ ಸುಲೋಚನವನ್ನು ನಮಗೆ ಇಂಥ ಮಹನೀಯರು ನೀಡಿದ್ದಾರೆ.